ಬಿತ್ತಿ ಬೇವನ ಗಮ್ಮತ್ತು ಜಗದ ತುಂಬ ಹರಡಿತ್ತು ನೋಡ ಸ್ವತಂತ್ರ ಧೀರ ಗುರು ದೊಡ್ಡ ಬಸವ ಪ್ರಭುವಿನ ನಾನು ಹೃದಯದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರ ಪಾದಗಳಿಗೆ ನಾನು ಹಣೆ ಮಾಡಿದ್ದು, ವೇದಿಕೆ ಮೇಲೆ ಹಾಜರಾದಂತಹ ಗುರು ಹಿರಿಯರಿಗೂ ಹಾಗೂ ಊರಿನ ಗ್ರಾಮಸ್ಥರ ಹಿರಿಯರಿಗೂ ಕೂಡ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಸಾರ್ಥಕ ಸಮಾರಂಭದಲ್ಲಿ ಹಾಜರಾದಂತಹ ಊರಿನ ಎಲ್ಲ ನನ್ನ ತಂದೆ ತಾಯಿಗಳು, ಅಣ್ಣಂದಿರು ಎಲ್ಲರಿಗೂ ಕೂಡ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ನಾನು ಮಾತಾಡ್ತಿರ್ಬೇಕಾದ್ರೆ ದೇಶದ ಬಗ್ಗೆ ಮೊದಲು ಮಾತಾಡ್ತೇನೆ. ದೇಶದ ಬಗ್ಗೆ ನಮ್ಮ ಸ್ವಾಮಿ ವಿವೇಕಾನಂದರು ಯಾವ ರೀತಿಯಾಗಿ ಈ ದೇಶದಲ್ಲಿರುವಂತಹ ಇಂದಿನ ಆಧಾರಿತ ಊಟ ನೋಡಿದ್ರೆ, ಮೊದಲು ದೇಶದ ಬಗ್ಗೆ ನಾನು ಯಾಕೆ ಮಾತಾಡ್ತೇನೆ ಅಂತಂದ್ರೆ, ಸ್ವಾಮಿ ವಿವೇಕಾನಂದರ ಒಂದಿಷ್ಟು ಹಿತವನ್ನ ನಾವು ನೋಡೋದಾದ್ರೆ, ಭಾರತ ಧೂಳೆ ನನ್ನ ಸರ್ವೋಚ್ಚ ದೇವಲೋಕ, ಭಾರತ ಧೂಳೆ ನನ್ನ ಸರ್ವೋಚ್ಚ ದೇವಲೋಕ, ಜಗತ್ತಿನ ಎಲ್ಲ ಪ್ರಾಣಿಗಳು ತಮ್ಮ ಕರ್ಮವನ್ನು ಸವಿಸಲಿಕ್ಕೆ ಬರಬಾರದ ಪುಣ್ಯ ಭೂಮಿ ಅಂದ್ರೆ ಇದು ನನ್ನ ಭಾರತ. ಅಂತ ಪುಣ್ಯ ಭೂಮಿ ಇದು ನನ್ನ ಭಾರತ. ಭಾರತ ಧೂಳಿನಲ್ಲಿ ಮಣ್ಣಾಗಿ ಭಾರತ ಸ್ಥಾನದಲ್ಲಿ ಮತ್ತೆ ಮತ್ತೆ ನಾನು ಹುಟ್ಟಿ ಬರಬೇಕಂತ ಹೇಳ್ತಾರಲ್ಲ ಸ್ವಾಮಿ ವಿವೇಕಾನಂದರು, ಅಂತ ಪುಣ್ಯ ಭೂಮಿ ಇದು ನನ್ನ ಭಾರತ. ಭಾರತ ನನ್ನ ಶೈಶವದ ತೊಟ್ಟಿಲು, ತಾರುಣ್ಯದ ನಂದನವನ, ವೃದ್ಧಾಪ್ಯದ ವಾರಣಾಸಿ, ನನ್ನ ಬದುಕಿನ ಪರಂಧಾಮ ಅಂತ ಹೇಳ್ತಾರಲ್ಲ, ಅಂತ ಪುಣ್ಯ ಭೂಮಿ ಇದು ನನ್ನ ಭಾರತ. ಒಂದ್ ಕಡೆ ಜರ್ಮನಿಯ ರೂಸೋ ಹೇಳ್ತಾನೆ, ಯಾವ ರೀತಿಯಪ್ಪ ಅಂತಂದ್ರೆ ನಮ್ಮ ಭಾರತ ದೇಶ ಬಗ್ಗೆ ಅವರು ಬರೀತಾರೆ, without sending singles of the China, without sending of the to China, India is to by country 2000 years ಅಂತ ಬರೀತಾರೆ. ಒಬ್ಬ ಸೈನಿಕನನ್ನು ಕಳಿಸದೆ ಭಾರತ ದೇಶಕ್ಕೆ ಅನೇಕ 2000 ವರ್ಷಗಳ ಕಾಲ ಭಾರತವನ್ನು ಆಳಿದ್ರು ಅಂತ ಹೇಳ್ತಾರೆ. ಒಂದ್ ಕಡೆ ಅರ್ನಾಲ್ಡ್ ಟೊಯನ್ಬೋ ಈ ದೇಶದ ಬಗ್ಗೆ ಬರಿತಾನೆ, India is conqueror, all are conquerors, not politically and but culture and future ಅಂತ ಈ ದೇಶದ ಬಗ್ಗೆ ಅರ್ನಾಲ್ಡ್ ಟೊಯನ್ಬೋ ಬರಿತಾನೆ. ಯಾರು ಈ ದೇಶವನ್ನ ಗೆದ್ರಲ್ಲ, ಒಂದೊಂದು ದಿವಸ ಅವರೆಲ್ಲರನ್ನು ಭಾರತ ದೇಶ ಗೆದ್ದ ನಿಲ್ಲುತ್ತೆ ಅಂತ ಹೇಳ್ತಾರೆ ಅಂತ ಪ್ರಾರ್ಥನೆ ಮಾಡಿಕೊಳ್ತಾ, ಇವತ್ತು ನಾನು ಮುಖ್ಯವಾಗಿ ನನ್ನ ಹಿಂದೆ ಇದರಿಂದ ಅನೇಕ ನಮ್ಮ ಊರಿನ ಹಿರಿಯರು ಮಾತನಾಡಿದ್ರು, ಶಿಕ್ಷಣ ಆಧಾರಿತವಾಗಿ ಸಾಮಾಜಿಕ ಹಿತವನ್ನು ಕುರಿತು ಮಾತನಾಡಿದ್ರು. ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಬಹಳ ಬಯಸೋದಿಲ್ಲ. ಅವ್ರು ಹೇಳಿದ್ರಲ್ಲಿ ಒಂದು ವಿಷಯವನ್ನು ನಾನು ಹೇಳೋದಾದ್ರೆ, ಅಂಬೇಡ್ಕರ್ ತತ್ವ ಆಧಾರಿತವಾಗಿ ಏನಾದ್ರು ಹೇಳೋದಾದ್ರೆ, ಅಂಬೇಡ್ಕರ್ ತತ್ವ ಸಿದ್ಧಾಂತ ಹೇಗಿತ್ತು ಅಂತ ಅನ್ನೋದಾದ್ರೆ, ನಿನ್ನ ಹತ್ರ ಯಾವ ಮಗುವಿನ ಹತ್ರ ಆದ್ರೆ ಒಂದು 2 ರೂಪಾಯಿ ಇತ್ತು ಅಂತಂದ್ರೆ, ಒಬ್ಬ ಮಗುವಿನ ಹತ್ರ 2 ರೂಪಾಯಿ ಇದ್ರೆ 1 ರೂಪಾಯಿನ ಆಹಾರಕ್ಕಾಗಿ ಖರ್ಚು ಮಾಡ್ಬೇಕು. 1 ರೂಪಾಯಿ ಆಹಾರಕ್ಕಾಗಿ ಖರ್ಚು ಮಾಡಿದ್ರೆ ಇನ್ನೊಂದು ರೂಪಾಯಿ ಶಿಕ್ಷಣಕ್ಕಾಗಿ ಖರ್ಚು ಮಾಡಬೇಕು. ಆ 1 ರೂಪಾಯಿ ಆಹಾರಕ್ಕೆ ಖರ್ಚು ಮಾಡಿದ್ದನ್ನ ಹೇಗೆ ಆಹಾರಕ್ಕೆ ಖರ್ಚು ಮಾಡಿದ್ದು ಬದುಕಿಸುತ್ತದೆ, ಇನ್ನೊಂದು ರೂಪಾಯಿ ಖರ್ಚು ಮಾಡಿದ್ದು ಅದು ಹೇಗೆ ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನು ಶಿಕ್ಷಣ ಕಲಿಸುತ್ತದೆ. ಅಂತ ಸಿದ್ಧಾಂತವನ್ನು ಅಂಬೇಡ್ಕರ್ ಸಿದ್ಧಾಂತ ಅರ್ಥವಾಗಿ ಹೇಳಿದ್ರು. ಇವತ್ತು ದೇಶದ ಬಗ್ಗೆ ನಾನು ಮಾತಾಡಬೇಕಾದ್ರೆ ವಿಶೇಷವಾಗಿ ಕೂಡ ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಕೂಡ ಜನ್ಮದಿನ ಇವತ್ತು. ಇವತ್ತು 1798ರಲ್ಲಿ ಜನಿಸಿದಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಅವರ ಈ ದೇಶಕ್ಕೆ ಅಗಾಧವಾದ ಕೊಡುಗೆಯನ್ನು ಕೊಟ್ಟರು. ಇವತ್ತು ಕ್ರಾಂತಿಕಾರಿಯಾಗಿರ್ಬೋದು, ಇವತ್ತು ಶಾಂತಿಯುತ ಆಗಿರ್ಬೋದು, ಈ ದೇಶಕ್ಕೆ ಸ್ವತಂತ್ರ ಬರಲಿಕ್ಕೆ ಅದರಿಂದ ಎಲ್ಲ ನಾಗರಿಕರಿಗೂ, ಕ್ರಾಂತಿಕಾರಿಗಳು, ಶಾಂತಿಯುತರಿಗೂ, ಎಲ್ಲ ಗಣ್ಯಮಾನ್ಯರುಗಳು ಕೂಡ ಇವತ್ತು ಈ ಕ್ಷಣದಲ್ಲಿ ನೆನೆಸ್ಕೊಳ್ಳೋ ಕೆಲಸ ಮಾಡಬೇಕಾಗ್ತದೆ.
ಯಾಕಂದ್ರೆ ಸ್ವತಂತ್ರ ಎನ್ನುವುದು ಒಬ್ಬರಿಂದ ಮತ್ತು ಬರೋದಿಲ್ಲ ಎನ್ನುವಂತ ವಿಚಾರವನ್ನು, ಯಾಕಂದ್ರೆ ಅದರಿಂದ ಈಗ ನಾವು ಈ ಧ್ವಜವನ್ನ ಏನಿಲ್ಲಿ ಹಾರಾಡ್ತಾ ಇದೆಯಲ್ಲ, ಇದು ಗಾಳಿಯ ಬಲದಿಂದ ಅಲ್ಲ. ಈ ಧ್ವಜ ಇವತ್ತು ಹಾರಾಡ್ತಾ ಇದೆ ಅಂದ್ರೆ ಅದು ಗಾಳಿಯ ಬಲದಿಂದ ಅಲ್ಲ. ಹೋರಾಟದಲ್ಲಿ, ಯುದ್ಧದಲ್ಲಿ ಆ ಶತ್ರುವಿನ ಎದೆಗೆ ಈ ಎದೆಯನ್ನು ಕೊಟ್ಟು ಹಿಮಲ ರಕ್ತವನ್ನು ಚೆಲ್ಲಿ, ಆ ರಕ್ತವನ್ನು ಚೆಲ್ಲಿ ಭೂಮಿಗೆ ಹೋಗುವಂತಹ ಉಸಿರಿಂದ ಇವತ್ತು ಈ ದೇಶದ ಬಾವುಟವನ್ನು ಹಾರಾಡ್ತಾ ಇದೆ. ಅದನ್ನ ತಿಳ್ಕೊಂಡ ಕೆಲಸ ಮಾಡಬೇಕು ನಾವು. ಅಂಬೇಡ್ಕರ್ ಆಗಿರ್ಬೋದು, ನಮ್ಮ ಇವತ್ತು ಗಾಂಧೀಜಿ ಅವರು ಕೂಡ ಇದರಿಂದ ಬರುವಂತಹ ಅನೇಕ ರೀತಿಗಳು, ಅಂದ್ರೆ ಗಾಂಧೀಜಿ ಬರೋದ್ ಮುಂಚೆ ಶಾಂತಿಯುತವಾಗಿ ಕ್ರಾಂತಿವೀರ ಸಂಗೊಳ್ಳಿ ಅನೇಕ ರಾಜರು ಕೂಡ ಈ ದೇಶದಲ್ಲಿ ಹೋರಾಟ ಮಾಡ್ತಾರೆ. ಅದಕ್ಕೆ ಸಿದ್ಧಾಂತ, ಅಂಬೇಡ್ಕರ್ ಸಿದ್ಧಾಂತ ಏನಾಗ್ತಂತಂದ್ರೆ, ಆ ಖಡ್ಗ ಹಿಡಿದು ಹೋರಾಡಿದವನು ಸೋಲ್ಬಹುದು, ಆದ್ರೆ ಪೆನ್ ಹಿಡಿದು ಹೋರಾಡಿದವನು ಸೋಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸಿದ್ಧಾಂತ ಕೂಡ ಹೇಳ್ತಾರೆ. ಅನೇಕ ರೀತಿ ಒಳಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಅವರಿಗೆ ಮೊದಲನೇ ಶಿವಾಜಿಯ ನಂತರ ಗೆರಿಲ್ಲಾ ವಿದ್ರೋಹವನ್ನು ಅಳವಡಿಸಿಕೊಂಡು ಈ ದೇಶಕ್ಕೆ, ಯಾಕಪ್ಪ ಅಂತಂದ್ರೆ ಅವ್ರು ನಮ್ಮಲ್ಲಿರುವಂತ ಆ ಬ್ರಿಟಿಷರಿಗೆ ಯಾವುದೇ ಕಾರಣಕ್ಕೂ ನಮ್ಮ ಭಾರತ ಕ್ರಾಂತಿಗಳನ್ನ ನೇರವಾಗಿ ಬಂಧಿಸಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ನಮ್ಮ ಭಾರತದಲ್ಲಿ. ನಮ್ಮ ಭಾರತ ದೇಶದ ಕ್ರಾಂತಿಕಾರಿಗಳಂತಂದ್ರೆ ಒಂದ್ ಸಿಡಿಲಿನ ಸೂರ್ಯ ಇದ್ದಾಗೆ. ಅದಕ್ಕೋಸ್ಕರವಾಗಿ ಅವರು ಇಲ್ಲಿನ ಸಂಚನ್ನ ಹಾಕುತ್ತಾ ವೆಂಕಣ್ಣ ಆಗಿರ್ಬೋದು, ಲಕ್ಕಪ್ಪ ಅವರವರು ಅಂತ ಒಂದು ಸಹಾಯ ತೆಗೆದುಕೊಂಡು ಅವತ್ತು ಸಂಗೊಳ್ಳಿ ರಾಯಣ್ಣವರನ್ನ ಗೈಲಿಗೆ ಬಂಧಿಸ್ತಾರೆ. ಇವರ ಕಲಿದಂತ 1824ರಲ್ಲಿ ಕೂಡ ಚೆನ್ನಮ್ಮನ ಬೆಳಗಾವಿ ಜೈಲಲ್ಲಿ ಹಾಕಿದ್ರೆ ರಾಯಣ್ಣನ ಧಾರವಾಡ ಜೈಲಲ್ಲಿ ಹಾಕ್ತಾರೆ. ಯಾಕಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಅಮರಾದಂತಹ ಸೂರ್ಯೋದಯದಲ್ಲಿ ಅವ್ರು ಮಾಡಿದಂತ ಕಾರ್ಯಗಳದಲ್ಲ, ಅದನ್ನ ಕೂಡ ಯಾವುದೇ ಕಾರಣಕ್ಕೂ ಈ ಸಂದರ್ಭದಲ್ಲಿ ನಾವು ಏನಾದ್ರು ಅವ್ರನ್ನ ಸ್ಮರಿಸಿಕೊಳ್ಳೋದಾದ್ರೆ ನಾವು ಈ ದೇಶದಲ್ಲಿ ಒಂದಿಷ್ಟು ನಾವು ಕಾಲ್ಪನಿಕತೆಯನ್ನೇ ಮರೆತು ಬಿಡ್ತೇವೆ. ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣವರು ಜನಿಸಿದ ದಿವಸ ಸ್ವಾತಂತ್ರ್ಯೋತ್ಸವ ಆದ್ರೆ ಸಂಗೊಳ್ಳಿ ರಾಯಣ್ಣವರು ಮರಣ ದಿವಸ ಈ ಪಾಲಿಗೆ ಗಣರಾಜ್ಯೋತ್ಸವ ಆಗಿ ಬರ್ತದ. ಹಂಗಾಗಿ ಅಂತ ಮಹಾ ಸೂರ್ಯಚಂದ್ರಗಳು ಕೂಡ ಈ ದೇಶದ ಅನೇಕ ಕಾರ್ಯಗಳನ್ನ ಹೇಳ್ತಾರೆ. ಹಂಗಾಗಿ ಇವತ್ತು ಅನೇಕ ಸಮಾಜ ಇಲ್ಲ. ಯಾಕಂದ್ರೆ ಬೆದ್ಲಿ ಕಡೆ ನಾನು ಸ್ವಲ್ಪ ಜಲ್ದಿ ಮಾತಾಡಿದ, ಲಾಸ್ಟೇ ಮಾತಾಡ್ಬೇಕನ್ನಿತ್ತು. ಸಮಾಜದ ಅಭಾವ ಇರೋದ್ರಿಂದ ಹೆಚ್ಚಿನ ಗಾಂಧೀಜಿಯವರು ಕೂಡ ಈಗ ನಾವು ಹೇಳೋದಾದ್ರೆ ಅನೇಕ ರೀತಿಯೊಳಗ ಹೋರಾಟಗಳ ಇತಿಹಾಸವನ್ನು ನೋಡೋದಾದ್ರೆ ಇತಿಹಾಸ ಉದ್ದಕ್ಕೂ ನಾವು ಎಲ್ಲಿ ತನಕ ಹೋದ್ರೂ ಸಾಲಲ್ಲ. ಒಬ್ಬ ಭಗತ್ ಸಿಂಗ್ ಆಗಿರ್ಬೋದು, ರಾಜ್ಗುರು ಸುಖದೇವ್, ಲಾಲಾ ಲಜಪತ್, ಖುದಿರಾಮ್ ಬೋಸ್, ಇವರ ಅನೇಕ ವ್ಯಕ್ತಿಗಳ ಬಗ್ಗೆ ನಾವು ಮಾತಾಡೋದು ಕೂಡ ಸಮಯ ಆಗೋದಿಲ್ಲ. ಯಾಕಂತಂದ್ರೆ ಈ ಸಮಯದ ಅಭಾವ ಇರೋದ್ರಿಂದ ಹೆಚ್ಚಿನ ವಿಷಯಗಳನ್ನ ಹೇಳಕ್ಕೆ ಆಗೋದಿಲ್ಲ. ಆದ ಕಾರಣ ಇನ್ನೊಂದೇನಪ್ಪಾ ಅಂತಂದ್ರೆ ಲಾಸ್ಟಿನ ನಾವು ಎಲ್ಲ ತಾಯಂದಿರಿಗೆ ಒಂದಿಷ್ಟು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದೀನಿ. ಅಂದ್ರೆ ಹಿಂದೆ ಏನು ಈ ಒಂದು ಊರಿನಲ್ಲಿ ಒಂದು ಮಠ ಇರ್ತದ, ಇಲ್ಲ ಬೀಸಕ್ ಹೋಗಿರ್ತಾಳಲ್ಲ ತಾಯಿ, ಆ ಜಾನಪದ ತಾಯಿ ಯಾವ ರೀತಿಯಾಗಿ ಒಂದು ಹೇಳ್ತಾಳ ಅಂತಂದ್ರೆ ಖಂಡಿತ ಎಲ್ಲ ತಾಯಿನವ್ರು ಕೇಳ್ರಿ ಅಂತ ನಾನು ಒಂದು ಮಾತ ಅವ್ರ ಮನೆ ಒಂದು ಮನಸ್ಕೊಳ್ತೇನೆ. ಆ ಜಾನಪದ ತಾಯಿ ಬೀಸ್ಕೊಂಡು ಬರ್ಬೇಕಾದ್ರೆ ಈಗೆಲ್ಲ ನಾವು ಶಿಕ್ಷಣವಂತರು, ಶಿಕ್ಷಣ ಕಲ್ತವರೆಲ್ಲ thanks ಏನೋ ಅಂತ ಹೇಳ್ಬಂದ್ಬಿಡ್ತಾರೆ. ಆದ್ರೆ ಹಿಂದಿನ ಕಾಲದ ಜಾನಪದ ತಾಯಿ thanks ಗಿಂಕ್ಸ್ ಅಂತ ಹೇಳಕ್ ಬರ್ತಿಲ್ಲ, ಯಾಕಂದ್ರೆ ಅವ್ರು ಸಾಲಿ ಕಲ್ತಿದ್ದಿಲ್ಲ. ಜಾನಪದ ತಾಯಿ ಹೆಂಗ್ ಹೇಳ್ತಾಳಪ್ಪ ಅಂತಂದ್ರೆ, ಆಕೆ ಕಲ್ಲು ಕೊಟ್ಟಾಳ, ಕಲ್ ತಗೊಂಡು ಈಗೆಲ್ಲ ಬೀಸ್ಕೊಂಡ್ ಕಾಯಿ ಬರ್ಬೇಕಾದ್ರೆ ಆ ತಾಯಿ ಹೆಂಗ್ ಹೇಳ್ತಾಳಪ್ಪ ಅಂತಂದ್ರೆ, ಇದ ಹೇಳ್ತಾಳೆ, ಕಲ್ಲ ಕಟ್ಟವುಗೆ ಎಲ್ಲ ಭಾಗ್ಯವೂ ಬರ್ಲಿ, ಕಲ್ಲ ಕೊಟ್ಟವುಗೆ ಎಲ್ಲ ಭಾಗ್ಯವೂ ಬರ್ಲಿ, ಪಲ್ಲಕ್ಕಿ ಮೇಲೆ ಮಗ ಬಾರಲಿ, ಪಲ್ಲಕ್ಕಿ ಮೇಲೆ ಮಗ ಬಾರಲಿ, ಮಲ್ಲಿಗೆ ಮುಡಿವ ಸೊಸೆ ಬರಲ್ಲ ಅಂತಂದು ಜಾನಪದ ತಾಯಿ ಬಹಳ ಮಧುರತೆಯಿಂದ ಹೇಳ್ತಾಳ. ಅಂತ ಜಾನಪದ ಇಷ್ಟು ಕೂಡ ಈಗ ಮರೆಯಾಗಿ ಹೋಗಿದ್ದಾವೆ. ಇಷ್ಟನ್ನ ನಾನು ಹೇಳ್ತಾ ಈ ಸಂದರ್ಭದಲ್ಲಿ ಆ ಸಮಯದ ಅವಕಾಶದಿಂದ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಈ ಗ್ರಾಮದವರು ಮತ್ತು ಮುಖ್ಯಸ್ಥರು ಕೂಡ ನನ್ನ ಅನಂತ ಅನಂತ ಶರಣ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.